ಫ್ರೆಂಡ್ಸ್, ನೀವು ಹೋಟ್ಲಿಗೆ ಹೋದಾಗ ಈ ಥರ ತಪ್ಪು ಯಾವತ್ತೂ ಮಾಡಬೇಡ್ರಿ, ಹುಟ್ಟು ದರಿದ್ರ ಆಗುತ್ತೆ ನೀವು ಈ ಥರ ಮಾಡಿ ಬಂದರೆ. ಈ ಥರ ತಪ್ಪು ಯಾವತ್ತೂ ಮಾಡಬೇಡಿ ಆಯಿತಾ? ಅನ್ಯಾಯ ಕೋಳಿಗಳು ಹೊಂಟೋಗ್ತಿದ್ದು ಫ್ರೆಂಡ್ಸ್ ಇವು ರಾತ್ರಿ. ನೋಡಿ ಬಳೆ ನಮ್ಮ ಮನೆಯವ್ರು ತೊಗೊಂಬಂದಿರೋ. ನೋಡಿ ಫ್ರೆಂಡ್ಸ್, ನಾನು ಮನೆ ನೋಡಿ ಬಳೆ ನಮ್ಮ ಮನೆಯವ್ರು ತೊಗೊಂಬಂದಿರೋದು. ನಾನು ನಮ್ಮ ಮನೆಯವ್ರಿಗೆ ನಾನು ಕೇಳಿ ತೆಗೆಸ್ಕೊಂಡಿರೋದ್ಕಿಂತ ನಾನು ಏನು ಕೇಳ್ದಲೇ ತೊಗೊಂಡು ಬಂದಿರೋದೇ ಹೆಚ್ಚು. ವ್ಯಾಪಾರ ಮಾಡಬೇಕಾದ್ರೆ ಯಾರೋ ಲೇಡೀಸ್ ಕಸ್ಟಮರ್ ಹಾಕೊಂಬಂದಿದ್ರಂತೆ, ಅವ್ರ ಕೈಲಿತ್ತಂತೆ, ಅವ್ರ ಹತ್ರ ಅಡ್ರೆಸ್ ಕೇಳ್ಕೊಂಡೋಗಿ ಅದೇ ಅಂಗಡೀಲಿ ಅದೇ ಥರ ತೊಗೊಂಬಂದು ಕೊಟ್ಟಿದ್ದಾರೆ. ನನಗೆ ಬೇಡ, ನೀವೇ ಹಾಕ್ಕೊಡ್ರಿ ಅಂತ ಹೇಳ್ದೆ. ಬೇಡ ಬೇಡ, ನಾನು ಕಸ ಎತ್ತಕ್ಕೆ ಹೋಗೋನು, ನೀನು ಹಾಕ್ಕೋ, ರೀಲ್ಸ್ ಮಾಡ್ತೀಯಾ, ನನಗೇನು ಬೇಡ ಅಂತೇಳಿ ನನಗೆ ಕೊಟ್ಟರು. ಇನ್ನೇನು ಕಟ್ಕೊಂಡವ್ರು ಮಾತು ತೆಗೆದಾಕಿ ಬರೋದಲ್ಲ ಅಂತ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿದೆ ಅಲ್ಲ? ಚೆನ್ನಾಗಿದೆ. ಅದೇನೋ ನೈನ್ ಒನ್ ಸಿಕ್ಸ್ ಬೆಳ್ಳಿ ಅಂತಾರಲ್ಲ, ಆ ಥರ ಹಾಲು ಬೆಳ್ಳಿದು ನಂಗೆ ಇಷ್ಟ ಆಯಿತು. ಫ್ರೆಂಡ್ಸ್, ರಾತ್ರಿ ನಮ್ಮ ಮನೆಗೆ ಕಳ್ಳರು ಬಂದ್ಬಿಟ್ಟಿದ್ರು. ಏನಕ್ಕೆ ಗೊತ್ತಾ? ನಮ್ಮ ಕೋಳಿ ಕತ್ಕೊಂಡು ಹೋಗೋಕ್ಕೆ. ನಾವು ಈಚೆಲೆ ಬಿಡೋದು, ಎಲ್ಲ ಚೆನ್ನ ಚೆನ್ನಾಗಿದ್ದಾವೆ. ಏನಿಲ್ಲರೂ ಒಂದೂವರೆ ಕೆ ಜಿ ಒಂದೂವರೆ ಕೆ ಜಿ ಬರುತ್ತೆ ಒಂದೊಂದು ಕೋಳಿ. ಏಳು ಕೋಳಿ ಇದೆ. ಏಳು ಕೋಳಿಗೆ ಎಷ್ಟಾಗ್ತಿತ್ತು ಫ್ರೆಂಡ್ಸ್? ಅಷ್ಟು ಎತ್ಕೊಂಡು ಹೋಗ್ಬಿಟ್ಟಿದ್ರೆ. ನಮ್ಮ ನಾಯಿ ಬೇರೆ ಇರಲಿಲ್ಲ, ನಮ್ಮ ಅಮ್ಮರ ಮನೆ ಹತ್ರ ಹೋಗಿ ಸೇರ್ಕೊಬಿಟ್ಟಿತ್ತಾ ಗೊತ್ತಿಲ್ಲ. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗೋಕೆ ಎದ್ದೇಳೋದು ಒಂದೇ ಟೈಮು, ಅವ್ರು ಬರೋದು ಒಂದೇ ಟೈಮು. ನಮಗಂತೂ ಸಿಕ್ಕಾಪಟ್ಟೆ ಭಯ ಆಗೋಯ್ತು. ಲೈಟ್ ಹಾಕಿದ್ವಿ, ಇನ್ನೇನು ಕೋಳಿ ಹಿಡ್ಕೊಂಡಿದ್ರೇನೋ, ಬಿಟ್ಬಿಟ್ಟು ಓಡ್ಬಿಟ್ರು, ಕಿರ್ಚ್ಕೊಂಡ್ಬಿಟ್ಟು ಕೋಳಿಗಳೆಲ್ಲ. ನಮಗಂತೂ ಡೋರ್ ತೆಗಿಯೋಕ್ಕೆ ಭಯ ಆಗೋಯ್ತು. ಆಮೇಲೆ ಕಿಟಕಿ ತೆಗ್ದು ನೋಡಿ ಓಡೋದ್ರಲ್ಲ. ಆಮೇಲೆ ನಾವು ಕದ ತೆಗ್ದು ನಮ್ಮ ಮಕ್ ನಮ್ಮ ನನ್ನ ಮಗ, ನಮ್ಮ ಮನೆಯವರು, ನಾವು ಎಲ್ಲ ಓಡಿದ್ವಿ. ಓಡ್ಬಿಟ್ರು ಫ್ರೆಂಡ್ಸ್. ಏನಾನ ನಾವು ಒಂದು ನಿಮಿಷ ಎದ್ದೇಳಲಿಲ್ಲ ಅಂದರೆ, ನಿದ್ದೆ ಗಿದ್ದೆ ಮಾಡ್ತಿದ್ದು ಅಂದರೆ ಏಳು ಕೋಳಿನೂ ಡಮರು. ಏಳು ಕೋಳಿಗೆ ಎಷ್ಟಾಗುತ್ತೆ ಫ್ರೆಂಡ್ಸ್? ಒಂದೊಂದು ಕೆ ಒಂದೂವರೆ ಕೆ ಜಿ ಬರುತ್ತೆ. ಕೆ ಜಿಗೆ ಏನಿಲ್ಲ ಅಂದರೆ ಒಂದು ಆರುನೂರು ರೂಪಾಯಿ ಇರುತ್ತಲ್ವ? ಒಂದು ಹತ್ತು ಸಾವಿರ ರೂಪಾಯಿ ಅಂತೂ ಹೋಗ್ಬಿಡ್ತಿತ್ತು ನಮಗಂತೂ. ಒಂದು ಪಿಳ್ಳೆ ಕೋಳಿ ಬೇರೆ ಇತ್ತು ಅದರಲ್ಲಿ. ಅಪ್ಪಾ ದೇವರೇ ಅಂದ್ಕೊಂಡ್ವಿ. ಅದಕ್ಕೆ ಇವತ್ತಿಂದ ಬೇರೆ ಕಡೆ ಕೋಚಾಕ್ಬಿಡ್ತೀವಿ. ತೋರಿಸ್ತೀನಿ ನೋಡಿ ಕೋಳಿಗಳನ್ನ. ಹೊಟ್ಟೆಲ್ಲ ಉರ್ದೋಯ್ತು. ಎಲ್ಲಿ ಸತ್ತೋಗ್ಬಿಡ್ತಿದ್ವೋ, ಎಲ್ಲಿ ತಗೊಂಡೋಗಿ ಕುಯ್ದಾಕ್ಬಿಡ್ತಿರೋ ಅಂತ ನಾವು ಕುಯ್ಕೊಂಡು ತಿಂದಂಗೆ ಮಡಿಕೊಂಡಿದ್ದೀವಿ ಫ್ರೆಂಡ್ಸ್, ಮೊಟ್ಟೆ ಇಕ್ಸ್ಕೊಂಡು ತಿನ್ನೋಕ್ಕೋಸ್ಕರ. ಇವೇ ನೋಡಿ ಫ್ರೆಂಡ್ಸ್ ಕೋಳಿಗಳು. ಇಷ್ಟೊತ್ತಿಗೆ ಯಾರ್ಯಾರು ಹೊಟ್ಟೆ ಸೇರ್ಕೊಂಬಿಡ್ತಿದ್ವೋ ಪಾಪಚ್ಚಿ. ಇನ್ನೂ ಆಯುಸ್ ಗಟ್ಟಿಗಿದೆ. ನಾವು ತಿಂದಂಗೆ ಮಡಿಕೊಂಡಿರೋ ಕೋಳಿಗಳು. Thank you ದೇವ್ರೇ, thank you so much. Correct ಟೈಮ್ಗೆ ಎಚ್ಚರಿಕೆ ಆಯಿತು ನಮಗೂ ಅಮ್ಮ. ಫ್ರೆಂಡ್ಸ್, ನೀವು ಯಾವತ್ತೇ ಹೋಟ್ಲಿಗೆ ಹೋಗಿ ಊಟ ಮಾಡ್ತೀರಲ್ವಾ, ದಯವಿಟ್ಟು ಅಲ್ಲಿ ಒಂದು ಬೋರ್ಡ್ ಹಾಕಿರ್ತಾರೆ. ಎಲ್ಲ ನೀವೆಲ್ಲ ನೋಡಿರ್ತೀರ, ಪ್ರತಿಯೊಬ್ಬರು ನೋಡಿರ್ತೀರ. ಹೋಟ್ಲಿಗೆ ಹೋಗೋರಿಗೆ ಇದು ತುಂಬ ಅನುಭವ ಆಗಿರುತ್ತೆ. ದಯವಿಟ್ಟು ನೀವು ಆ ಥರ ಮಾಡಿ ಬರಬೇಡಿ. ಅವ್ರು ಏನಂತ ಬೋರ್ಡ್ ಹಾಕಿರ್ತಾರೆ ಅಂದರೆ, ದಯವಿಟ್ಟು ಯಾರು ತಟ್ಟೆಯಲ್ಲಿ ಕೈ ತೊಳಿಬೇಡಿ ಅಂತ ಹಾಕಿರ್ತಾರೆ. ನಿಜ ಕೈ ತೊಳಿದಲೇ ಬರಬೇಡಿ ಫ್ರೆಂಡ್ಸ್, ಹುಟ್ಟು ದರಿದ್ರ ಅದು.
ನಿಮಗೆ ಗೊತ್ತು, ಹಿಂದಿನ ಕಾಲದಲ್ಲಿಂದ ಬಂದಿದೆ, ಎಲೆ ಮೇಲೆ ಊಟ ಮಾಡಿದ್ರು ಕುಂತಿದ್ದ ಜಾಗಕ್ಕೆ ತಟ್ಟೆ ಕೊಡ್ತಾರೆ ಕೈ ತೊಳ್ಕೊಳ್ಳೋಕ್ಕೆ. ಯಾವುದೇ ಒಂದು ಕಾರ್ಯ ಆಗಲಿ, ಯಾವುದೇ ಒಂದು ಮನೇಲಾಗಲಿ, ನೀವೆಲ್ಲೇ ಹೋಗಿ ಅಲ್ವಾ, ಎಲೆ ಮೇಲೆ ಊಟ ಮಾಡಿದ್ರು ಎದ್ದೋ ಕೈ ತೊಳ್ಕೊಳ್ಳಲ್ಲ, ಕುಂತಿದ್ದ ಜಾಗಕ್ಕೆ ತಟ್ಟೆ ಕೊಡ್ತಾರೆ ಕೈ ತೊಳ್ಕೊಳ್ಳೋಕ್ಕೆ. ಯಾಕೆಂದರೆ ಊಟ ಮಾಡಿದ ಜಾಗದಲ್ಲಿ ಕೈ ತೊಳೆದೇ ಎದ್ದೇಳಬಾರ್ದು, ಅದೇ ದರಿದ್ರ ನಮ್ಗೆ ಹೊಡೆಯೋದು. ಅವ್ರು ಏನಕ್ಕೆ ಆ ಥರ ಬೋರ್ಡ್ ಹಾಕಿರ್ತಾರೋ ಹೋಟ್ಲುಗಳಲ್ಲಿ ನನಗಂತೂ ಗೊತ್ತಿಲ್ಲ, ಆದರೆ ಅದು ನಮಗೆ ತುಂಬ ದರಿದ್ರ ಆಗುತ್ತೆ. ಕೈ ತೊಳ್ಕೋಬೇಕು, ಒಂದು ಎರಡು ಸ್ಪೂನ್ ನೀರಾದ್ರೂ ಕೈಯ ನೀರು ಹಾಕ್ಕೊಂಡೇ ಎದ್ದೇಳಬೇಕು. ಇದು ತುಂಬ ಜನ ಗೊತ್ತಿರುತ್ತೆ, ನಾನೇನು ಹೊಸ್ದಾಗಿ ಹೇಳ್ತಿಲ್ಲ, ಬಟ್ ಗೊತ್ತಿಲ್ದಿರೋರಿಗೆ ಗೊತ್ತಾಗಲಿ ಅಂತ. ದಯವಿಟ್ಟು ಯಾರು ಊಟ ಮಾಡಿದ ತಟ್ಟೆಲಿ ಕೈ ತೊಳೆಯದೆ ಎದ್ದೇಳಲೇಬೇಡಿ. ಆಮೇಲೆ ಇನ್ನೊಂದು, ನಾನೆಲ್ಲೂ ಹೊರಗಡೆ ಜಾಸ್ತಿ ತಿನ್ನಲ್ಲ. ಮೊನ್ನೆ ಒಂದು ಪ್ರಮೋಷನ್ಗೆ ಹೋದಾಗ ಊಟಕ್ಕಂತ ಹೋದ್ವಿ, ಸಾಂಬಾರು ಚಟ್ನಿ ಚಪಾತಿಗೆಲ್ಲ ಕೊಟ್ಟಿದ್ರಲ್ವ, ನಾನು ಸಾಂಬಾರು ತಿನ್ನಲ್ಲ, ಬರೀ ಚಟ್ನಿ ಅಷ್ಟೇ ತಿನ್ನೋದು. ಚಟ್ನಿ ಎರಡು ಸಲ ಹಾಕ್ಕೊಂಡು ತಿಂದೆ, ಬಟ್ ಸಾಂಬಾರು ಅಲ್ಲೇ ಬಿಟ್ಟೆ. ಕೈನ ನಾನು ತಟ್ಟೆ ಒಳಗೆ ತೊಳೆದೆ, ಅದು ಬಟ್ಲಲ್ಲಿ ಕೊಟ್ಟಿದ್ರು ಸಾಂಬಾರು, ಅದು ಈಚೆ ಇಟ್ಟಿದ್ನಲ್ವಾ, ಎದ್ದು ಬಂದೆ ಬಿಲ್ ಕೊಡ್ತಾಯಿದ್ದೀನಿ, ಆ ಸಾಂಬಾರು ತೊಗೊಂಡೋದವ್ರು ಅದನ್ನು ಸೀದಾ ಕಿಚನಿಗೆ ಕೊಟ್ಟರು. ಇದು ತಟ್ಟೆ ಪ್ಲೇಟೆಲ್ಲನೂ ವಾಶ್ರೂಮಿಗೆ ತೊಗೊಂಡೋದ್ರು. ಪ್ರಮೋಷನ್ ಮಾಡದೆ ವಾಪಸ್ ಬಂದಿದ್ದೀನಿ. ಹಿಂದಿನ ಬ್ಲಾಗಲ್ಲಿ ಹಾಕಿದ್ದೀನಿ, ಹೇಳಿದ್ದೀನಿ, ನಿಜವಾಗ್ಲೂ ಪ್ರಮೋಷನ್ ಮಾಡದೆ ವಾಪಸ್ ಬಂದಿದ್ದೀನಿ ಅದನ್ನು ನೋಡಿ. ದಯವಿಟ್ಟು ಆ ಥರ ಯಾರು ಮಾಡಬೇಡಿ, ಎಲ್ಲ ಮೋಸ. ಎಷ್ಟು ಉಳೀತದೋ ನಾವು ತಿನ್ ನಾವು ತಿಂದು ಇನ್ನೇನು ಅವರೇನು ಅದನ್ನು ತೊಗೊಂಡೋಗಿ ಬೇರೆಯವ್ರಿಗೆ ಕೊಡ್ತಾರೋ ಏನೋ ಗೊತ್ತಿಲ್ಲ, ಬಟ್ ಅದರಿಂದ ಒಳ್ಳೇದಂತೂ ಏನೂ ಆಗಲ್ಲ. ಅದರಿಂದ ನೀರು ಹಾಕ್ಬಿಡಿ. ನಾನು ಹೇಳಿದ ಮಾತುಗಳೆಲ್ಲ ನಿಮ್ಗೆ ಇಷ್ಟ ಆದರೆ ಫ್ರೆಂಡ್ಸ್, ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಕಮೆಂಟ್ ಮಾಡಿ ಪ್ಲೀಸ್. ಎಲ್ಲರಿಗೂ ಒಳ್ಳೆಯದಾಗಲಿ. ಬಾಯ್.